ಸ್ಟೂಡೆಂಟ್ಸ್, ಈ ಒಂದು ವಿಡಿಯೋದಲ್ಲಿ ನಾವು ದಿನನಿತ್ಯ ಬಳಸುವ ಇಂಗ್ಲೀಷ್ ವಾಕ್ಯಗಳ ಬಗ್ಗೆ, ಕೆಲವೊಂದಿಷ್ಟು ವಾಕ್ಯಗಳ ಬಗ್ಗೆ ನೋಡೋಣ. ಇಲ್ಲಿ ನಮ್ಮ ದಿನನಿತ್ಯದ ಜೀವನದಲ್ಲಿ ಉಪಯೋಗವಾಗುವಂಥ ಕೆಲವೊಂದಿಷ್ಟು ವಾಕ್ಯಗಳನ್ನು ನಾನು ಹೇಳುತ್ತೇನೆ. ಈಗ ಫಾರ್ ಎಕ್ಸಾಂಪಲ್, ನಾನು ಹೋಗಬೇಕು ಅಂತಿದೆ, ಕನ್ನಡದಲ್ಲಿದೆ. ಇದನ್ನು ಇಂಗ್ಲೀಷ್ನಲ್ಲಿ ಯಾವ ರೀತಿಯಾಗಿ ಹೇಳಬೇಕು ಅದನ್ನೀಗ ನೋಡೋಣ. ಇಂಥ ವಾಕ್ಯಗಳನ್ನು ನಾವು ಯಾವ ರೀತಿಯಾಗಿ ಇಂಗ್ಲೀಷ್ನಲ್ಲಿ ಹೇಳಬೇಕು ಅನ್ನೋದ್ರ ಬಗ್ಗೆ ಈಗ ನೋಡೋಣ. ಫಸ್ಟ್ ಒನ್ is ನಾನು ಹೋಗಬೇಕು. ನಾನು ಹೋಗಬೇಕು ಇದೆ, ಇದು ಒಂದು ಕನ್ನಡ ಸೆಂಟೆನ್ಸು. ಇದನ್ನು ಇಂಗ್ಲೀಷ್ನಲ್ಲಿ ಯಾವ ರೀತಿಯಾಗಿ ನಾವು ಬರೀಬೇಕು, ಯಾವ ರೀತಿಯಾಗಿ ಇದಕ್ಕೆ ಹೇಳಬೇಕು ಇಂಗ್ಲೀಷ್ನಲ್ಲಿ? ಅದಕ್ಕೆ "I have to go" ಅಂತ ಇಂಗ್ಲೀಷ್ನಲ್ಲಿ ಹೇಳಬೇಕು. ನಾನು ಎಲ್ಲಿಗಾದರೂ ಹೋಗಬೇಕಾಗಿದ್ದರೆ ಅದಕ್ಕೆ "I have to go" ಅಂತ ಹೇಳಬೇಕು. ನೆಕ್ಸ್ಟ್ ಒನ್ is, ಇವು ದಿನನಿತ್ಯ ಬಳಸುವ ಇಂಗ್ಲೀಷ್ ವಾಕ್ಯಗಳು. ನೆಕ್ಸ್ಟ್ ಒನ್ is ನಿಶ್ಚಿಂತರಾಗಿರಿ. ಇದನ್ನು ಯಾವ ರೀತಿಯಾಗಿ ಇಂಗ್ಲೀಷ್ನಾಗ ಹೇಳಬೇಕು? ನಿಶ್ಚಿಂತರಾಗಿರಿ ಅಂದರೆ ಏನು ಚಿಂತೆ ಮಾಡಬೇಡ್ರಿ ಅಂದಂಗೆ. ನಿಶ್ಚಿಂತರಾಗಿರಿ, ಇದನ್ನು ಇಂಗ್ಲೀಷಿನಲ್ಲಿ ಯಾವ ರೀತಿಯಾಗಿ ಹೇಳಬೇಕು ಅಥವಾ ಯಾವ ರೀತಿಯಾಗಿ ಬರೀಬೇಕು ಅಂದರೆ, "Take it easy." ಅದನ್ನು ಸರಳವಾಗಿ ತೆಗೆದುಕೊಳ್ಳಿ. Take it easy. Next one is ಅಲ್ಲೇ ಇರು. ಇದನ್ನು ಇಂಗ್ಲೀಷ್ನಲ್ಲಿ ಯಾವ ರೀತಿಯಾಗಿ ಹೇಳಬೇಕು? ಅಲ್ಲೇ ಇರು. ಇದನ್ನು ಇಂಗ್ಲೀಷ್ನಲ್ಲಿ, ಅಲ್ಲೇ ಇರು, ಇದನ್ನು ಇಂಗ್ಲೀಷ್ನಲ್ಲಿ ಯಾವ ರೀತಿಯಾಗಿ ಹೇಳಬೇಕಪ್ಪ ಅಂದರೆ, "Stay on, stay on." Next one is ಸ್ವಂತ ಪ್ರಯತ್ನಿಸಿ. ಸ್ವತಃ ಪ್ರಯತ್ನಿಸಿ. ಸ್ವತಃ ಪ್ರಯತ್ನಿಸಿ. ಇದನ್ನು ಇಂಗ್ಲೀಷ್ನಾಗ ಯಾವ ರೀತಿ ಹೇಳಬೇಕಪ್ಪ ಅಂದ್ರೆ, "Do it yourself, do it yourself" ಅಂತ ಹೇಳಬೇಕು. Do it yourself. ಇವು ದಿನನಿತ್ಯ ಬಳಸುವ ಕೆಲವೊಂದಿಷ್ಟು ಇಂಗ್ಲೀಷ್ ವಾಕ್ಯಗಳಿವೆ. Do it yourself. Next one is ಹೌದು ಅದು. ಫಿಫ್ತ್ ಒನ್ is ಹೌದು ಅದು. ಹೌದು ಅದು, ಇದನ್ನು ಇಂಗ್ಲೀಷ್ನಲ್ಲಿ ಯಾವ ರೀತಿಯಾಗಿ ಹೇಳಬೇಕಂದ್ರೆ, "Yes, it is, yes, it is." Next one is ಅಸಾಧ್ಯ. ಈ ಕೆಲಸ ಮಾಡೋಕೆ ಒಟ್ಟು ಸಾಧ್ಯನೇ ಇಲ್ಲ, ಯಾವುದೂ ದಾರಿಗಳನ್ನೂ ಇಲ್ಲ ಅಂದಂಗೆ. ಅಸಾಧ್ಯ ಅನ್ನೋಕ್ಕೆ ಏನು ಅನ್ಬೇಕಪ್ಪ ಅಂದ್ರೆ, ನೋ ವೇ, ನೋ ವೇ. ಯಾವುದೂ ದಾರಿನೇ ಇಲ್ಲ, ಅಸಾಧ್ಯ ಅನ್ನಕ್ಕೆ no way. Next, seventh one is ಹಾಗೆಯೇ. ಹಾಗೆಯೇ, ಹಾಗೆಯೇ ಅಂದರೆ ಸಿಮಿಲರ್ಲಿ, Similarly, similarly. ಮುಂದಿಂದು ಭೀತಿಗೊಳಗಾಗಬೇಡಿ, ಅಂಜಬೇಡ್ರಿ ಅಂದಂಗೆ ಭೀತಿ ಮಾಡ್ಕೋಬೇಡ್ರಿ, ಭೀತಿಗೊಳಗಾಗಬೇಡಿ, ಭೀತಿಗೊಳಗಾಗಬೇಡಿ. ಇದನ್ನು ಇಂಗ್ಲೀಷ್ನಾಗ ಯಾವ ರೀತಿ ಹೇಳಬೇಕಪ್ಪ ಅಂದ್ರೆ don't panic, don't panic ಆಗಬೇಡ್ರಿ, don't panic. Next one is ನೀವು ಬೀಳುತ್ತೀರಿ, ನೀವು ಕೆಳಗಡೆ ಅಥವಾ ಎಲ್ಲಿಂದಾದರೂ ಬೀಳುತ್ತೀರಿ, ನೀವು ಬೀಳುತ್ತೀರಿ. ಇದನ್ನು ಇಂಗ್ಲೀಷ್ನಲ್ಲಿ ಯಾವ ರೀತಿಯಾಗಿ ಬರೀಬೇಕು, ಯಾವ ರೀತಿಯಾಗಿ ಹೇಳಬೇಕು ಅಂದರೆ you will fall, you will fall. ಇವು ಏನಪ್ಪ ಅಂದ್ರೆ ದಿನನಿತ್ಯ ಬಳಸುವ ಇಂಗ್ಲೀಷ್ ವಾಕ್ಯಗಳಾಗಿವೆ. ಇವನ್ನೆಲ್ಲ ವಿದ್ಯಾರ್ಥಿಗಳು ಏನಪ್ಪ ಅಂದ್ರೆ ನಮ್ಮ ಶಾಲೆಯ ಎಲ್ಲ ವಿದ್ಯಾರ್ಥಿಗಳು ಈ ವಿಡಿಯೋ ಪೌಸ್ ಮಾಡಿ ನಿಮ್ಮ ನೋಟ್ ಪುಸ್ತಕದಲ್ಲಿ ಬರೆದುಕೊಳ್ಳಬೇಕು, ಇವನ್ನ ಪ್ರಾಕ್ಟೀಸ್ ಮಾಡಬೇಕು. ದಿನನಿತ್ಯ ನಾವು ಇದನ್ನು ಬಳಸ್ತಾ ಇರ್ತೀವಿ, ಆದರೆ ಇವನು ದಿನನಿತ್ಯ ನಾವು ಇಂಗ್ಲೀಷ್ನಲ್ಲಿ ಮಾತಾಡಬೇಕಾದ್ರೆ ಇದನ್ನ ಪ್ರಾಕ್ಟೀಸ್ ಮಾಡಬೇಕು. ನೆಕ್ಸ್ಟ್ ಎಕ್ಸಾಂಪಲ್ಸ್ ಈಗ ನೋಡೋಣ. 10th, 10ನೇದು, ಅದನ್ನು ಮಾಡು, ಆ ಕೆಲಸವನ್ನು ಮಾಡು, ಅದನ್ನು ಮಾಡು. ಇದನ್ನು ಇಂಗ್ಲೀಷ್ನಾಗ ಯಾವ ರೀತಿಯಾಗಿ ಹೇಳಬೇಕು? Do it, do it ಅಂತ ಹೇಳಬೇಕು. ನೆಕ್ಸ್ಟ್ ಒನ್ is ಮರೆತು ಬಿಡು. ಅದು ಏನು ವಿಷಯ ನಡೆದೈತ್ಲೆ, ಏನು ಘಟನೆ ನಡೆದೈತ್ಲೆ, ಅದನ್ನು ಮರೆತು ಬಿಡು, ಮರೆತು ಬಿಟ್ಬಿಡು, ಭಾಳ ತಲೆ ಹಾಕೋಬೇಡ ಅನ್ನೋಕೆ ಇದನ್ನು ಇಂಗ್ಲೀಷ್ನಲ್ಲಿ ಯಾವ ರೀತಿಯಾಗಿ ಹೇಳಬೇಕಂದ್ರೆ ಫಾರ್ಗೆಟ್ it, forget it ಅಂತ ಹೇಳಬೇಕು. ನೆಕ್ಸ್ಟ್ ಒನ್ is ಕಾಳಜಿ ವಹಿಸಿ. ಯಾವುದಾದ್ರೂ ಒಂದು ಕೆಲಸ ಕಾರ್ಯದ ಮೇಲೆ ಕಾಳಜಿ ವಹಿಸ್ರಿ ಅಂದಂಗೆ ಇದನ್ನು ಇಂಗ್ಲೀಷ್ನಲ್ಲಿ ಯಾವ ರೀತಿಯಾಗಿ ಹೇಳಬೇಕು ಅಂದರೆ take care, take care, take care ಅಂತ ಹೇಳಬೇಕು. ನೆಕ್ಸ್ಟ್ ಒನ್ is ಯಾಕಿಲ್ಲ, ಯಾಕಾಗೋದಿಲ್ಲ, ಯಾಕಿಲ್ಲ. ಇದನ್ನು ಇಂಗ್ಲೀಷ್ನಲ್ಲಿ ಯಾವ ರೀತಿ ಹೇಳಬೇಕಂದ್ರೆ why not, why not. ಇದು ಇಂಟ್ರಾಗೇಟಿವ್ ಸೆಂಟೆನ್ಸ್ ಇದೆ, ಪ್ರಶ್ನಾರ್ಥಕ ವಾಕ್ಯ. ನೆಕ್ಸ್ಟ್ ಎಕ್ಸಾಂಪಲ್ಸ್ ಆರ್ ನೆಕ್ಸ್ಟ್ 14ನೇದು ಬಹಳಷ್ಟು ಸಂಭವಿಸಿದೆ, ಬಹಳಷ್ಟು ಬಹಳಷ್ಟು ಸಂಭವಿಸಿದೆ ಅಂದ್ರೆ ಭಾಳಷ್ಟು ಘಟನೆ ನಡೆದಿದೆ ಅಂದ ಹಾಗೆ ಇದನ್ನು ಇಂಗ್ಲೀಷ್ನಾಗ ಯಾವ ರೀತಿಯಾಗಿ ಬರೀಬೇಕಪ್ಪ ಅಂದರೆ ಬಹಳಷ್ಟು ಸಂಭವಿಸಿದೆ, a lot happened, a lot happened, a lot happened ಅಂತ ಹೇಳಬೇಕು. ನೆಕ್ಸ್ಟ್ ಒನ್ is ಹೇಗಿದೆ, ಈ ಕೆಲಸ ಹೇಗಿದೆ, ಈ ಡ್ರೆಸ್ ಹೇಗಿದೆ ಅನ್ನೋಕ್ಕೆ ಹೇಗಿದೆ, how is it ಅಂತ ಹೇಳಬೇಕು. How is it. ನಾನು ಮೊದಲು ಕನ್ನಡ ಸೆಂಟೆನ್ಸ್ ಬರೆದಿದ್ದೇನೆ. ನೀವು ಕನ್ನಡ ಸೆಂಟೆನ್ಸ್ಗೆ ಇಂಗ್ಲೀಷ್ನಲ್ಲಿ ಅದನ್ನು ಯಾವ ರೀತಿಯಾಗಿ ಬರೆಯಬೇಕು, ಯಾವ ರೀತಿಯಾಗಿ ಹೇಳಬೇಕು ಎಂಬುದನ್ನು ನೀವು ನೆನಪಿಟ್ಕೋಬೇಕು. ಹೇಗಿದೆ ಅನ್ನಬೇಕಾದ್ರೆ how is it ಅಂತ ಕೇಳಬೇಕು. ನೆಕ್ಸ್ಟ್ ಒನ್ is ಹೇಗಿದೆ, ಅವಳು ಹೇಗಿದ್ದಾಳೆ, ಅವಳು ಹೇಗಿದ್ದಾಳೆ, ಹೆಂಗದಾಳಪ್ಪ ಅವಳು, ಒಳ್ಳೆಯವಳದಾಳು ಕೆಟ್ಟವಳದಾಳು, ಇದನ್ನು ಇಂಗ್ಲೀಷ್ನಾಗ ಯಾವ ರೀತಿಯಾಗಿ ಕೇಳಬೇಕಂದ್ರೆ ಅವಳು ಹೇಗಿದ್ದಾಳೆ, how is she, how is she. ಇಲ್ಲಿ ಅವನು ಹೇಗಿದ್ದಾನೇನೋ ಮಾಡ್ಕೋಬೋದು ಸೆಂಟೆನ್ಸನ್ನು. ಅವನು ಹೇಗಿದ್ದಾನೆ ಅಂದರೆ how is he ಆಗುತ್ತದೆ. ಅವಳು ಹೇಗಿದ್ದಾಳೆ ಅಂದರೆ how is she. Next one is ಅವಳು ಹೇಗಿದ್ದಾಳೆ ಅಂದರೆ how is she. ಇನ್ನೊಂದು ತೆಗೆದುಕೊಳ್ಳಿ, ಇನ್ನೊಂದನ್ನು ತೆಗೆದುಕೊಳ್ಳಿ, ಇನ್ನೊಂದನ್ನು ತೆಗೆದುಕೊಳ್ಳಿ. ಇದಕ್ಕೆ ಏನು ಅನ್ಬೇಕಪ್ಪ ಅಂದ್ರೆ ಟೇಕ್ ಅನದರ್, ಟೇಕ್ ಅನದರ್, ಇನ್ನೊಂದು ತಗೋರಿ, ಟೇಕ್ ಅನದರ್. 18ನೇದು ನಿಜವಾಗಿಯೂ, ನಿಜವಾಗಿಯೂ ಹೌದಾ ಅಂತಾರಲ್ಲ ಅದೇ ಇದು ನಿಜವಾಗಿಯೂ. ಇದನ್ನು ಇಂಗ್ಲೀಷ್ನಲ್ಲಿ ಯಾವ ರೀತಿಯಾಗಿ ಹೇಳಬೇಕಂದ್ರೆ ನಿಜವಾಗಿಯೂ ರಿಯಲಿ, ಇದನ್ನು ರಿಯಲಿ ಎಂದು ಕೇಳಬೇಕು. ರಿಯಲಿ. ಇವು ಏನಪ್ಪ ಅಂದ್ರೆ ಕೆಲವೊಂದಿಷ್ಟು ಕನ್ನಡ ವಾಕ್ಯಗಳು ಇವು ನಾನು ಇಂಗ್ಲೀಷ್ನಲ್ಲಿ ಬರೆದು ತೋರಿಸಿದ್ದೇನೆ. ನೀವು ನಿಮ್ಮ ನೋಟ್ಬುಕ್ನಾಗ ಇದನ್ನು ಬರ್ಕೋಬೇಕು. ಇವು ದಿನನಿತ್ಯ ಜೀವನದಲ್ಲಿ ಬಳಕೆಯಾಗುತ್ತವೆ. ಇಂಗ್ಲೀಷ್ ಕಲಿಯಲಿಕ್ಕೆ ಈ ಒಂದು ಬೇಸ್, ಇದೊಂದು ತಳಹದಿ ಇದ್ದಾಗೆ. ಈ ಎಲ್ಲ ವಾಕ್ಯಗಳು ನಮಗೆ ಗೊತ್ತಿದ್ದರೆ ಇಂಗ್ಲೀಷ್ ಮಾತನಾಡೋಕ್ಕೆ ಬರ್ತೈತಿ, ಸ್ವಲ್ಪ ಸ್ವಲ್ಪ ದಿನದಿಂದ ದಿನಕ್ಕೆ ಬರುತ್ತದೆ. ನೆಕ್ಸ್ಟ್ ಎಕ್ಸಾಂಪಲ್ ಸರ್, 19ನೇದು ಯಾವುದಪ್ಪ ಅಂದರೆ ನಾನು ಅಸ್ವಸ್ಥನಾಗಿದ್ದೇನೆ, ನಾನು ಅಸ್ವಸ್ಥನಾಗಿದ್ದೇನೆ, ನಾನು ಅಸ್ವಸ್ಥನಾಗಿದ್ದೇನೆ, ನನಗೀಗ ಆರಾಮಿಲ್ಲ, ನಾ ಈಗ ಅಸ್ವಸ್ಥ ಆಗೀನಿ ಎಂದರ್ಥ ಇದು. ಇದಕ್ಕೆ ಏನು ಅನ್ಬೇಕಪ್ಪ ಅಂದರೆ ನಾನು ಅಸ್ವಸ್ಥನಾಗಿದ್ದೇನೆ ಎಂದರೆ ಇದಕ್ಕೆ I am sick, ನನಗೆ ಆರಾಮಿಲ್ಲ, I am sick, ನಾ ಭಾಳ ಫಿಸಿಕಲಿ ಅಸ್ವಸ್ಥನಾಗಿದ್ದೇನೆ ಅನ್ನೋ I am sick. Sick. 20 ಎಂದಿನಂತೆ. ಇದನ್ನು ಯಾವ ರೀತಿಯಾಗಿ ಇಂಗ್ಲೀಷ್ನಲ್ಲಿ ಹೇಳಬೇಕಪ್ಪ ಅಂದರೆ ಎಂದಿನಂತೆ ಅಂದರೆ as always, as always. Next one is ನೀವು ಹೇಗಿದ್ದೀರಿ? ನೀವು ಹೆಂಗದಿರತ್ತೆ ಇಂಗ್ಲೀಷ್ನಾಗ ಕೇಳಬೇಕಂದ್ರೆ ನೀವು ಹೇಗಿದ್ದೀರಿ, ಇದನ್ನು ಇಂಗ್ಲೀಷ್ನಲ್ಲಿ ಯಾವ ರೀತಿಯಾಗಿ ಕೇಳಬೇಕಂದ್ರೆ how are you ಅನ್ಬೇಕು. ಏನು ಅನ್ಬೇಕಂದ್ರೆ how are you, how are you. Next one is ಏನಾಗುತ್ತದೆ? ಇಲ್ಲಿ ಏನು ನಡೆಯಕತ್ತೈತಿ? ಏನಾಗುತ್ತಿದೆ? ಏನಾಗುತ್ತಿದೆ? ಇದಕ್ಕೆ ಏನು ಅನ್ಬೇಕಪ್ಪ ಇಂಗ್ಲೀಷ್ನಲ್ಲಿ ಅಂದರೆ, ಇದನ್ನು ಹೇಗೆ ಬರಿಬೇಕಂದ್ರೆ what is going on, what's going on. ಏನು ನಡೆಯಕತ್ತೈತಿ ಇಲ್ಲಿ, ಏನಾಗಕತ್ತೈತಿ? Going on, what's going on, ಏನಾಗತೈತಿ ಎಂಬುದನ್ನು ಈ ರೀತಿಯಾಗಿ ಬರೆಯಬೇಕು. ಏನಾಗುತ್ತಿದೆ? ಕವರ್ ತೆಗೆಯಿರಿ. ನೆಕ್ಸ್ಟ್ ಎಕ್ಸಾಂಪಲ್ is cover ತೆಗೆಯಿರಿ. ಕವರ್ ತೆಗೆಯಿರಿ, ಈ ಕವರನ್ನು ತೆಗೆದು ಬಿಡ್ರಿ. ಇದಕ್ಕೆ ಏನಂತಾರು? ಕವರ್ ತೆಗೀರಿ. Open the cover, open the cover ಅಂತ ಹೇಳಬೇಕು. Open the cover. Next one is TV on ಮಾಡಿ ಅಂದರೆ TV ಹಚ್ಚ್ರಿ ಅಂದರ್ಥ. TV on ಮಾಡಿ, TV on ಮಾಡಿ. ಇದನ್ನು ಇಂಗ್ಲೀಷ್ನಾಗ ಯಾವ ರೀತಿಯಾಗಿ ಹೇಳಬೇಕಪ್ಪ ಅಂದರೆ turn on the TV, turn on the TV ಅಂದರೆ television, Doordarshan, Doordarshan. Next one is turn on the TV ಅಂತೂ ಹೇಳಬೇಕು. TV on ಮಾಡಿ ಅಂದರೆ ಟರ್ನ್ ಆನ್ the TV ಎಂದು ಹೇಳಬೇಕು. ನೆಕ್ಸ್ಟ್ ಒನ್ is ನಿನ್ನ ಬುದ್ಧಿಯನ್ನು ಉಪಯೋಗಿಸು, ನಿನ್ನ ಬುದ್ಧಿಯನ್ನು ಬಳಸು. ನಿನ್ನ ಬುದ್ಧಿಯನ್ನು ಉಪಯೋಗಿಸು ಅಥವಾ ನಿನ್ನ ಬುದ್ಧಿಯನ್ನು ಬಳಸು. ಇದನ್ನು ಇಂಗ್ಲೀಷ್ನಾಗ ಯಾವ ರೀತಿಯಾಗಿ ಹೇಳಬೇಕಂದ್ರೆ ಯೂಸ್ your brain, ನಿನ್ನ ತಲೆಯನ್ನು ಬಳಸು. ಯೂಸ್ your brain, ನಿನ್ನ ಬುದ್ಧಿಯನ್ನು ಬಳಸು. ಬ್ರೇನ್ ಅಂದರೆ ಮೆದುಳು, ಮೈಂಡ್ ಅಂದ್ರೂ ಮೆದುಳು. ನೆಕ್ಸ್ಟ್ ಒನ್ is ಮೃದುವಾಗಿ ಮಾತನಾಡಿ. ಸಾವಕಾಶ ಮಾತಾಡ್ರಿ, ಮೃದುವಾಗಿ, ಭಾಳ ಕರ್ಕಶ ಧ್ವನಿಯಲ್ಲಿ ಮಾತನಾಡಬೇಡ್ರಿ ಅಂದಂಗೆ ಮೃದುವಾಗಿ ಮಾತನಾಡಿ. ಇದನ್ನು ಇಂಗ್ಲೀಷ್ನಾಗ ಯಾವ ರೀತಿ ಹೇಳಬೇಕಪ್ಪ ಅಂದರೆ ಮೃದುವಾಗಿ ಮಾತನಾಡಿ, ಸ್ಪೀಕ್ ಸಾಫ್ಟ್ಲಿ. ಇದನ್ನು ಸ್ಪೀಕ್ ಸಾಫ್ಟ್ಲಿ, ಸ್ಪೀಕ್ ಸಾಫ್ಟ್ಲಿ, ಸಾಫ್ಟಾಗಿ ಮಾತಾಡ್ರಿ. 27ನೇದು ನಿಧಾನವಾಗಿ ಮಾತನಾಡಿ. ಅದು ಮೃದುವಾಗಿ ಮಾತನಾಡಿ ಆಯ್ತು. ಇನ್ನು ಇದು ನಿಧಾನವಾಗಿ ಮಾತನಾಡಿ, ನಿಧಾನವಾಗಿ ಮಾತನಾಡಿ. ಇದನ್ನು ಇಂಗ್ಲೀಷ್ನಾಗ ಯಾವ ರೀತಿಯಾಗಿ ಹೇಳಬೇಕಪ್ಪ ಅಂದ್ರೆ ಸ್ಪೀಕ್ ಸ್ಲೋಲಿ, ಸ್ಪೀಕ್ ಸ್ಲೋಲಿ. ಇವು ಕೆಲವೊಂದಿಷ್ಟು ಇಂಗ್ಲೀಷ್ ವಾಕ್ಯಗಳು. ನೆಕ್ಸ್ಟ್ Next example is 28th example. ಬೇಗ ಮಾತಾಡು. ಭಾಳ ಸ್ಲೋ ಮಾಡಬೇಡ, ಬೇಗ ಮಾತಾಡು. ಬೇಗ ಮಾತಾಡು. Speak quickly. Speak quickly. Quickly ಆಗಿ ಮಾತಾಡು. Speak quickly. Next one is ಗಟ್ಟಿಯಾಗಿ ಮಾತನಾಡಿ. ಗಟ್ಟಿಯಾಗಿ ಮಾತನಾಡಿ. ಗಟ್ಟಿಯಾಗಿ ಮಾತಾಡ್ರಿ. ಅದಕ್ಕೆ ಏನು ಅನ್ಬೇಕಪ್ಪ ಅಂದರೆ speak aloud. Speak aloud. ಜೋರಾಗಿ ಮಾತನಾಡಿ, ಗಟ್ಟಿಯಾಗಿ ಮಾತನಾಡಿ. ನೆಕ್ಸ್ಟ್ ಒನ್ is ಆಹಾರವನ್ನು ಬಡಿಸಿ. ಆಹಾರವನ್ನು ನೀಡ್ರಿ ಅಥವಾ ಬಡಿಸ್ರಿ. ಆಹಾರವನ್ನು ಬಡಿಸಿ. ಇದನ್ನು ಇಂಗ್ಲೀಷಿನಲ್ಲಿ ಯಾವ ರೀತಿಯಾಗಿ ಹೇಳಬೇಕಂದ್ರೆ serve the food. Serve the food. ಇವೇನಪ್ಪ ಅಂದ್ರೆ ದಿನನಿತ್ಯ ಬಳಸುವ ಇಂಗ್ಲೀಷ್ ವಾಕ್ಯಗಳು ಇದ್ದಾವೆ. ಇಲ್ಲಿ ನಾನು 30 ಉದಾಹರಣೆಗಳನ್ನು ಕೊಟ್ಟಿದ್ದೇನೆ. 30 ಕನ್ನಡ ವಾಕ್ಯಗಳನ್ನು ಇಂಗ್ಲೀಷ್ನಲ್ಲಿ ಟ್ರಾನ್ಸ್ಫಾರ್ಮೇಷನ್ ಮಾಡಿದ್ದೇನೆ. ನೀವು ಎಲ್ಲರೂ ಇವುಗಳನ್ನು ನಿಮ್ಮ ನೋಟ್ಬುಕ್ನಲ್ಲಿ ಬರೆದುಕೊಳ್ಳಬೇಕು. ನಮ್ಮ ಶಾಲೆ ವಿದ್ಯಾರ್ಥಿಗಳು ಎಲ್ಲರೂ ಇದನ್ನು ಬರ್ಕೊಂಡು ಓದಬೇಕು, ಪ್ರಾಕ್ಟೀಸ್ ಮಾಡಬೇಕು, ದಿನನಿತ್ಯ ಇವನ್ನ ಬಳಸಬೇಕು. ಧನ್ಯವಾದಗಳು.